ನಮ್ಮ ದೇಶದಲ್ಲಿರೋ ಮುಖ್ಯಮಂತ್ರಿಗಳಲ್ಲಿ ಯಾರು ಶ್ರೀಮಂತರು ಹಾಗೆ ಯಾರು ಬಡವರು? ಇತ್ತೀಚೆಗೆ ಎ ಡಿ ಆರ್ ಇಂದ ಒಂದು ರಿಪೋರ್ಟ್ ಕೂಡ ರಿಲೀಸ್ ಆಗಿದೆ. ಎ ಡಿ ಆರ್ ಅಂದರೆ ಅಸೋಸಿಯೇಷನ್ ಆಫ್ ಡೆಮೊಕ್ರೆಟಿಕ್ ರಿಫಾರ್ಮ್. ಇದರಲ್ಲಿ ಮುಖ್ಯಮಂತ್ರಿಗಳಾಗಿರೋರು ಎಲ್ಲರೂ ತಮ್ಮ ಆಸ್ತಿ ವಿವರಗಳನ್ನ ಘೋಷಿಸಿದ್ದಾರೆ. ಇದರ ಬೇಸಿಸ್ ಮೇಲೆ ಈಗ ಒಂದು ರಿಪೋರ್ಟ್ ಕೂಡ ಬಂದಿದೆ. ಇದರಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಈ ರಿಪೋರ್ಟ್ನಲ್ಲಿ ಬಂದಿರುವಂಥ ಈ ನಂಬರ್ಸ್ನ ನೋಡಿದ್ರೆ ನಮಗೆ ಆಶ್ಚರ್ಯ ಆಗೋದಂತೂ ಖಂಡಿತ. ಈ ಒಂದು ರಿಪೋರ್ಟ್ನ ಪ್ರಕಾರ ಈಗ ಸದ್ಯದ ಮುಖ್ಯಮಂತ್ರಿಗಳಲ್ಲಿ ಅಂದರೆ ಮೂವತ್ತೊಂದು ಮುಖ್ಯಮಂತ್ರಿಗಳಲ್ಲಿ ಟಾಪ್ ಸ್ಥಾನದಲ್ಲಿರುವಂಥ ಅತ್ಯಂತ ಶ್ರೀಮಂತ ಮುಖ್ಯಮಂತ್ರಿ ಅಂದರೆ ಅದು ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಅವರು. ಅವರ ಒಟ್ಟು ಆಸ್ತಿ ಮೊತ್ತ ಒಂಬೈನೂರ ಮೂವತ್ತೆರಡು ಕೋಟಿ. ಅತ್ಯಂತ ಕಡಿಮೆ ಆಸ್ತಿ ಹೊಂದಿರುವಂಥ ಮುಖ್ಯಮಂತ್ರಿ ಅಂದರೆ ಅದು ವೆಸ್ಟ್ ಬೆಂಗಾಲ್ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಮಮತಾ ಬ್ಯಾನರ್ಜಿ ಅವರು. ಅವರ ಆಸ್ತಿಯ ಮೊತ್ತ ಬಂದು ಹದಿನೈದು ಲಕ್ಷ ರೂಪಾಯಿ. ಎ ಡಿ ಆರ್ ರಿಪೋರ್ಟ್ನ ಪ್ರಕಾರ ಮೊದಲನೇ ಸ್ಥಾನದಲ್ಲಿರುವಂಥ ಚಂದ್ರಬಾಬು ನಾಯ್ಡು ಅವರ ಒಟ್ಟು ಆಸ್ತಿ ಒಂಬೈನೂರ ಮೂವತ್ತೆರಡು ಕೋಟಿ. ಅದರಲ್ಲಿ ಏಳ್ನೂರ ಅರವತ್ನಾಲ್ಕು ಕೋಟಿನ ಶೇರ್ಸಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಹಾಗೆ ಐವತ್ನಾಲ್ಕು ಕೋಟಿ ಬೆಲೆ ಬಾಳುವಂಥ ಅಗ್ರಿಕಲ್ಚರಲ್ ಲ್ಯಾಂಡ್ ಇದೆ ಮತ್ತು ಮೂವತ್ತಾರು ಕೋಟಿ ಬೆಲೆ ಬಾಳುವಂಥ ಮನೆ ಇದೆ. ಎರಡನೇ ಸ್ಥಾನದಲ್ಲಿ ಅರುಣಾಚಲ್ ಪ್ರದೇಶ್ ಮುಖ್ಯಮಂತ್ರಿ ಆಗಿರುವಂಥ ಪೇಮಾ ಖಂಡು ಅವರಿದ್ದಾರೆ. ಅವರ ಆಸ್ತಿಯ ಮೊತ್ತ ಮುನ್ನೂರ ಮೂವತ್ತೆರಡು ಕೋಟಿ ರೂಪಾಯಿ. ಅದರಲ್ಲಿ ನೂರ ಎಪ್ಪತ್ತೈದು ಕೋಟಿ ಬಂದು ಅವರ ಕೆಲವೊಂದು ಹೋಟೆಲ್ಗಳೆಲ್ಲ ಇದೆ, ಅದರ ಬೆಲೆ ನೂರ ಎಪ್ಪತ್ತೈದು ಕೋಟಿ. ಹಾಗೆಯೇ ನೂರ ಅರವತ್ತ್ನಾಲ್ಕು ಕೋಟಿ ಚಿರಾಸ್ತಿ. ಯಾಕೆಂದರೆ ಇವರ ಒಂದು ಫಿಕ್ಸೆಡ್ ಡೆಪಾಸಿಟ್, ಒಂದು ಬ್ಯಾಂಕಲ್ಲೇ ಇವರ ಒಂದು ಫಿಕ್ಸೆಡ್ ಡೆಪಾಸಿಟ್ ಬಂದು ನೂರ ನಾಲ್ಕು ಕೋಟಿ ಇದೆ. ಹಾಗೆ ಇವರ ಹತ್ರ ಸುಮಾರು ಒಂದು ಇಪ್ಪತ್ತು ಕಾರ್ಗಳಿದೆ, ಅದರೆಲ್ಲದರ ಮೊತ್ತ ಅಂದಾಜು ಎರಡು ಕೋಟಿ ಅಷ್ಟಿದೆ. ಇದು ಪೇಮಾ ಖಂಡು ಅವರ ಒಟ್ಟು ಆಸ್ತಿಯ ಮೊತ್ತ. ಹಾಗೆಯೇ ಮೂರನೇ ಸ್ಥಾನದಲ್ಲಿರೋದು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿರುವಂಥ ಸಿದ್ದರಾಮಯ್ಯ ಅವರು. ಇವರ ಒಟ್ಟು ಆಸ್ತಿಯ ಮೊತ್ತ ಐವತ್ತೊಂದು ಕೋಟಿ ಅಂತ ಹೇಳಲಾಗ್ತಾ ಇದೆ. ಇದರಲ್ಲಿ ಸುಮಾರು ಹತ್ತು ಪಾಯಿಂಟ್ ಒಂದು ಕೋಟಿನ ಕೀ ಅಸೆಟ್ಸ್ ರೂಪದಲ್ಲಿ ಕಂಪನಿಗಳಿಗೆ ಸಾಲವಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಏಳು ಕೋಟಿ ಬ್ಯಾಂಕ್ ಡೆಪಾಸಿಟ್ ಮತ್ತು ಇಪ್ಪತ್ತು ಕೋಟಿ ಮೊತ್ತದ ಪ್ರಾಪರ್ಟಿ ಅವರ ಪತ್ನಿಯ ಹೆಸರಲ್ಲಿದೆ. ಇದಿಷ್ಟು ಟಾಪ್ ತ್ರೀ ಸ್ಥಾನದಲ್ಲಿರೋ ಮುಖ್ಯಮಂತ್ರಿಗಳ ಆಸ್ತಿ ವಿವರಗಳಾದರೆ, ಬಾಟಮ್ ಟೂನಲ್ಲಿರುವಂಥ ಮುಖ್ಯಮಂತ್ರಿಗಳು ಯಾರು ಅಂತ ನೋಡೋಣ. ಮೊದಲನೇದಾಗಿ ಬಾಟಮಲ್ಲಿರುವಂಥದ್ದು ಮಮತಾ ಬ್ಯಾನರ್ಜಿ ಅವರು. ಇವರು ವೆಸ್ಟ್ ಬೆಂಗಾಲ್ ರಾಜ್ಯದ ಮುಖ್ಯಮಂತ್ರಿ. ಇವರ ಆಸ್ತಿಯ ಮೊತ್ತ ಹದಿನೈದು ಲಕ್ಷ ರೂಪಾಯಿ. ಹಾಗೆಯೇ ಇವರಕ್ಕಿಂತ ಎರಡನೇ ಸ್ಥಾನದಲ್ಲಿರುವಂಥ ಮತ್ತೊಬ್ಬ ಮುಖ್ಯಮಂತ್ರಿ ಅಂದರೆ ಅದು ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿರುವಂಥ ಒಮರ್ ಅಬ್ದುಲ್ಲಾ. ಇವರ ಆಸ್ತಿಯ ಮೊತ್ತ ಐವತ್ತೈದು ಲಕ್ಷ ರೂಪಾಯಿ. ಈ ಒಂದು ಎ ಡಿ ಆರ್ನ ರಿಪೋರ್ಟ್ ಪ್ರಕಾರ ಭಾರತದಲ್ಲಿರೋ ಮೂವತ್ತೊಂದು ಮುಖ್ಯಮಂತ್ರಿಗಳಲ್ಲಿ ಮಮತಾ ಬ್ಯಾನರ್ಜಿ ಹಾಗೆ ಒಮರ್ ಅಬ್ದುಲ್ಲಾ ಅವ್ರನ್ನ ಹೊರತುಪಡಿಸಿದ್ರೆ ಇನ್ನುಳಿದಿರುವಂಥ ಎಲ್ಲ ಮುಖ್ಯಮಂತ್ರಿಗಳು ಕೂಡ ಕೋಟ್ಯಾಧಿಪತಿಗಳೇ. ಇಷ್ಟು ಆಸ್ತಿ ವಿವರ ಆದರೆ ಈ ರಿಪೋರ್ಟಲ್ಲಿ ನಮಗೆ ಬೇರೆ ಮಾಹಿತಿಗಳು ಸಿಗುತ್ತೆ. ಅದೇನಂದ್ರೆ ಮೂವತ್ತೊಂದು ಮುಖ್ಯಮಂತ್ರಿಗಳಲ್ಲಿ ಅಂದರೆ ಸುಮಾರು ಹದಿಮೂರು ಜನ ಅಂದರೆ ನಲವತ್ತ ಎರಡು ಪರ್ಸೆಂಟ್ ಅಷ್ಟು ಜನರು ಕ್ರಿಮಿನಲ್ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ. ಅದರಲ್ಲೂ ಹತ್ತು ಜನ ತುಂಬ ಸೀರಿಯಸ್ ಆಗಿರುವಂಥ ಕ್ರಿಮಿನಲ್ ಕೇಸಸ್ಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಕೊಲೆ, ಕೊಲೆ ಬೆದರಿಕೆ, ಲಂಚ, ಅಪಹರಣ ಈ ರೀತಿಯಾದಂಥ ಕೇಸಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಕೂಡ ನಮಗೆ ರಿಪೋರ್ಟಿಂದ ಮಾಹಿತಿ ಸಿಗುತ್ತೆ. ಇದರಲ್ಲಿ ಅತಿ ಹೆಚ್ಚು ಕ್ರಿಮಿನಲ್ ಕೇಸಸ್ಸು ದಾಖಲೆ ಆಗಿರೋದು ತೆಲಂಗಾಣ ಚೀಫ್ ಮಿನಿಸ್ಟರ್ ಆಗಿರುವಂಥ ರೇವಂತ್ ರೆಡ್ಡಿ ಅವರು. ಇವರ ಮೇಲೆ ಸುಮಾರು ಎಂಬತ್ತೆರಡು ಕ್ರಿಮಿನಲ್ ಕೇಸಸ್ ಇದೆ. ಅದರಲ್ಲಿ ನಲವತ್ತ್ನಾಲ್ಕು ತುಂಬ ಸೀರಿಯಸ್ ಆಗಿರೋಂಥ ಕ್ರಿಮಿನಲ್ ಕೇಸ್. ಹಾಗೆಯೇ ಎರಡನೇ ಸ್ಥಾನದಲ್ಲಿರೋದು ತಮಿಳುನಾಡಿನ ಮುಖ್ಯಮಂತ್ರಿ ಆಗಿರುವಂಥ ಎಂ ಕೆ ಸ್ಟಾಲಿನ್ ಅವರು. ಇವರ ಮೇಲೆ ಒಟ್ಟು ನಲವತ್ತೇಳು ಕ್ರಿಮಿನಲ್ ಕೇಸಸ್ಗಳಿದೆ. ಹಾಗೆಯೇ ಮೂರನೇ ಸ್ಥಾನದಲ್ಲಿರೋದು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿರೋ ಚಂದ್ರಬಾಬು ನಾಯ್ಡು ಅವರ ಮೇಲೆ ಒಟ್ಟು ಹತ್ತೊಂಬತ್ತು ಕೇಸ್. ಇನ್ನು ಉಳಿದಂತೆ ಜಮ್ಮು ಕಾಶ್ಮೀರ್, ಜಾರ್ಖಂಡ್, ಕೇರಳ, ಕರ್ನಾಟಕದಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಸುಮಾರು ಒಂದರಿಂದ ಹದಿಮೂರರ ತನಕ ಕ್ರಿಮಿನಲ್ ಕೇಸಸ್ಗಳು ದಾಖಲೆಯಾಗಿದೆ. ಮತ್ತು ಮುಖ್ಯಮಂತ್ರಿಗಳ ಸ್ಥಾನದಲ್ಲಿ ಲಿಂಗ ಸಮಾನತೆ ಇಲ್ಲ ಅಂತ. ಯಾಕೆಂದರೆ ಮೂವತ್ತೊಂದು ಮುಖ್ಯಮಂತ್ರಿಗಳಲ್ಲಿ ಕೇವಲ ಇಬ್ಬರು ಮಹಿಳಾ ಮುಖ್ಯಮಂತ್ರಿಗಳು ಮಾತ್ರನೇ ಇರೋದು. ಮಮತಾ ಬ್ಯಾನರ್ಜಿ ವೆಸ್ಟ್ ಬೆಂಗಾಲಿಂದ ಆದರೆ ಅತಿಶಿ ಅವರು ಡೆಲ್ಲಿಯಿಂದ ಮುಖ್ಯಮಂತ್ರಿ ಆಗಿದ್ದಾರೆ. ಹಾಗಾಗಿ ಈ ಒಂದು ರಿಪೋರ್ಟ್ ಪ್ರಕಾರ ಲಿಂಗ ಸಮಾನತೆ ಇಲ್ಲ ಅನ್ನೋದು ಕೂಡ ನಾವು ನೋಡ್ಬೋದು. ಹಾಗೆಯೇ ಮತ್ತು ಮುಖ್ಯಮಂತ್ರಿಗಳ ವಿದ್ಯಾಭ್ಯಾಸಗಳ ಬಗ್ಗೆ ಕೂಡ ನಮಗೆ ಇದರಲ್ಲಿ ಮಾಹಿತಿ ಸಿಗುತ್ತೆ. ಮೂವತ್ತೊಂದು ಮುಖ್ಯಮಂತ್ರಿಗಳಲ್ಲಿ ಹತ್ತು ಜನ ಮಾತ್ರ ಪದವೀಧರರಿದ್ದಾರೆ. ಹಾಗೆ ಇಬ್ಬರು ಡಾಕ್ಟರೇಟ್ ಪದವಿನ ಕೂಡ ಪಡೆದಿದ್ದಾರೆ. ನಮ್ಮ ದೇಶದ ಮುಖ್ಯಮಂತ್ರಿಗಳ ಬಗ್ಗೆ ಎ ಡಿ ಆರ್ ಕೊಟ್ಟಿರುವಂಥ ರಿಪೋರ್ಟ್ ಇದು. ಒಟ್ಟಾರೆಯಾಗಿ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಅನಿಸ್ತು, ಹಾಗೆ ನಮ್ಮ ರಾಜಕಾರಣಿಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದ.
Chennagi Helidri.